ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹೇಳಿ.
ಇದೊಂದು ಮಹೀಂದ್ರ ಬೊಲೆರೋ ಪಿಕಪ್ ಒಂದು ಗಾಡಿ ಬಂದಿತ್ತು.
ಮ್ಯಾಕ್ಸಿ ಟ್ರಕ್ ಅದು.
ಮ್ಯಾಕ್ಸಿ ಟ್ರಕ್ಕಾ?
ಹಾ, 2014, ಸೆಕೆಂಡ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದ್ದಾನೆ?
ಡಾಕ್ಯುಮೆಂಟ್ ರನ್ನಿಂಗ್ ಇದಾವೆ. 3 ಮಂತ್ಸ್ ಇರ್ಬೇಕದು.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಗಾಡಿ ಮೇಲೆ?
ಲೋನ್ ಇದೆಯಾ?
ಗಾಡಿ ಮೇಲೆ ಲೋನ್ ಇದೆ, ಕ್ಲಿಯರ್ ಮಾಡ್ಕೊಡ್ತಾರೆ 14ರ ಗಾಡಿಲಿ.
ಹಾಂ ಹಾಂ ಹಾಂ
ಸೆಕೆಂಡ್ ಓನರ್ ಅದು, DI engine.
ಇಂಜಿನಾ?
ಹೌದು.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು, ಕ್ಲಿಯರ್ ಮಾಡ್ಕೊಡ್ತಾರೆ.
ರನ್ನಿಂಗ್ ಎಷ್ಟಿದೆ ಸರ್ ಗಾಡಿ?
ಸರ್, ಅದು 1.20, 1.30 ಆಗಿದೆ ಸರ್ ಅದು.
121, 30 ಇದೆ. Engine condition?
Engine condition ಚೆನ್ನಾಗಿದೆ.
ಹಿಂದಿನ ತೊಟ್ಟಿಲ್ಲ ಚೆನ್ನಾಗಿದೆ ಸರ್ ಗಾಡಿ?
ಹಾ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಕಸ್ಟಮರ್ ಹತ್ರ ಇರೋದು ಗಾಡಿ ಅದು.
ಹಾಂ ಹಾಂ ಹಾಂ
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು
ಏನಾದ್ರು ಆಯ್ತಾ ಒಳಗಡೆ, ಗಾಡಿ ಒಳಗಡೆ?
ಗಾಡಿ ಒಳಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇಲ್ಲ.
ಏನು ಮಾಡಿಸಿಲ್ಲ ಸರ್. ಇದು ಮೈಲೇಜ್ ಎಷ್ಟು ಬರ್ತದೆ ಫ್ಲೆಕ್ಸಿ ಟ್ರಕ್?
ಮೈಲೇಜು 14-15 ಬರುತ್ತೆ.
4-15. ಲೊಕೇಶನ್ ಸರ್ ಗಾಡಿ ಇರೋದು?
ಏನ್ ಸರ್?
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಬಂದ್ಬಿಟ್ಟು ಕಡೂರು.
ಕಡೂರು.
ಹಾ.
ಕಡೂರು.
ಶಿವಮೊಗ್ಗದಿಂದ 75 ಕಿಲೋಮೀಟರ್.
ಹಾಂ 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 ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ಹಾ. ಸರ್, ರೇಟಿಗೆ ಒಂದು 4 ಲ್ಯಾಕ್ಸ್ ಹೇಳ್ತಾರೆ, ನೆಗೋಷಿಯಬಲ್ ಮಾಡ್ತಾರೆ.
ಹಾಂ, 4 ಲ್ಯಾಕ್ ಹೇಳ್ತೀರಾ, ನೆಗೋಷಿಯಬಲ್.
ಹೌದು.
ಲೋನ್ ಆಪ್ಷನ್ ಐತೆ ಸರ್ ಗಾಡಿ?
ಲೋನ್ ಆಪ್ಷನ್ ಇದೆ. ಅದ 2.70, 2.80 ಲೋನ್ ಇರಬೇಕು. ಅದನ್ನ ಟೇಕ್ ಓವರ್ ಮಾಡ್ಕೊಬೋದು.
ಹಾಂ ಹಾಂ
ಇಲ್ಲ ಅಂತ ಹೇಳಿದ್ರೆ ಹೊಸದಾಗಿ ಲೋನ್ ಮಾಡಿ ಕ್ಲೋಸ್ ಮಾಡಿಸ್ಕೊಡ್ತೀನಿ. ಅದೆಲ್ಲ ನನ್ನ ಜವಾಬ್ದಾರಿ, ನಾನು ಮಾಡಿಸ್ತೀನಿ ನೋಡೋಣ.
ಪ್ರೈಸ್ ಎಷ್ಟು ಹೇಳಿದ್ರಿ?
ಪ್ರೈಸ್ ಒಂದು 4 ಲ್ಯಾಕ್ಸ್ ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಕೊಡ್ತಾರೆ.
4 lakhs negotiable.
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ.